ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ
ನಮ್ಮ ಯುವ ರೈತರ ಹೆಸರು?
ಮಹಾಂತೇಶ್ ಮುದ್ದಳ್ಳಿ,
ಮಾಂತೇಶ್ ಮುದ್ನಳ್ಳಿ ಅವರೇ. ಯಾವ ತಾಲೂಕಿದು?
ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ. ಎಷ್ಟು ಎಕರೆ ಇದೆ ಕಬ್ಬಿದು?
ಸರ್, ಇದು 3 ಎಕರೆ ಇದೆ.
3 ಎಕರೆ. ಎಷ್ಟು ತಿಂಗಳಾಗಿದೆ?
ಸರ್, ಇದು 7 ತಿಂಗಳಾಗಿದೆ.
7 ತಿಂಗಳು.
7 ತಿಂಗಳು.
7 ತಿಂಗಳಾಗಿದೆ. ಅವರೇಜು ಈಗ ಏನು ಇಳುವರಿ ತೆಗಿತಾ ಇದ್ದಾರೆ ರೈತರು ಈ ಭಾಗದಲ್ಲಿ? ಅವರೇಜು
ಅವರೇಜ್ ಬಂದು ಒಂದು 70ರಿಂದ 80 ಟನ್ ಲಾಸ್ಟ್ ಅವರೇಜ್. 70ರಿಂದ 80.
ಹೈಯೆಸ್ಟ್ ಅಂದ್ರೆ
ಅದೇ ಎಷ್ಟು 70ರಿಂದ 80 ಎಷ್ಟು ಅದನ್ನ ಕೆಳಗೆ ಬೆಳೆಯೋರುಂಟು, ಕೆಳಗಡೆ ಇದ್ದಾರೆ.
ಕೆಳಗಡೆನೂ ಇದ್ದಾರೆ, 50 ಟನ್ ಬೆಳೆಯೋರು ಇದ್ದಾರೆ.
50 ಟನ್ ಬೆಳೆದಾರೆ.
ಈಗ ನೀವೇನ್ ನಿಂತಿದಾರಲ್ಲ ಕಬ್ಬು ಬೆಳೆ ಜಮೀನಲ್ಲಿ, ಈಗ Green Planet ಏನ್ ಟೆಕ್ನಾಲಜಿ ಉತ್ಪನ್ನಗಳು ಏನೇನು ಬಳಕೆ ಮಾಡಿದ್ದೀರಾ?
ಹಾಂ, ಗ್ರೀನ್ ಲೈಟ್ ಬಂದು ಗ್ರೋ
ಸರ್. ಇವರು ಪ್ರೋಮೋ ಪೊಟಾಸು, ಜಿಂಕ್ ಸಲ್ಫೇಡು, ಭೂಮಿ ಪವರು ಜೊತೆಗೆ ಪ್ರಥಮ ಹಂತದಲ್ಲಿ ಇವರು ನಾಟಿ ಮಾಡಿದಾಗ ಪ್ರೋಮೋ ಪೊಟಾಸು, ಜಿಂಕ್ ಸಲ್ಫೇಡ್, ಹೌದು, ಇದನ್ನೆಲ್ಲ ಚೆಲ್ಬಿಟ್ಟು ಕಬ್ಬು ನಾಟಿ ಮಾಡಿದ್ರು.
ಕಬ್ಬಿಗೆ
ಅದ್ರ ಜೊತೆಗೆ ಪ್ರೋಮೋ ಪೊಟಾಸ್ ಗೊಬ್ಬರಗಳನ್ನ ಹಂತ ಹಂತವಾಗಿ ಒಂದು 3ರಿಂದ 4 ಬಾರಿ ಸಾಲ್ಗಳಿಗೆ ಹಾಕಿದ್ದಾರೆ. ಜೊತೆಗೆ ಇನ್ನೊಂದು ವಿಶೇಷ ಏನಂದ್ರೆ ನೈಟ್ರೋಕಿಂಗು ಗ್ರೋನ ಈ ಕಬ್ಬಿನ ಪೈರ್ಗೆ ಸ್ಪ್ರೇ ಮಾಡಿಸಿದೀವಿ ಸರ್. ಅದು ತುಂಬಾ ಅದ್ಭುತವಾದಂತ ರಿಸಲ್ಟ್ ಬಂದಿದೆ ಅವ್ರಿಗೆ.
ನೈಟ್ರೋಕಿಂಗ್ ಗ್ರೋ
ಹೌದು ಸರ್, ನೈಟ್ರೋಕಿಂಗ್ ಗ್ರೋ. ಯಾಕೆಂದ್ರೆ ಕಬ್ಬಿನ ಪೈರ್ಗೆ ನಾಟಿ ಮಾಡಿದಾಗ ಪೈರ್ ಬಂದಾಗ ಅದಕ್ಕೆ ಸ್ಪ್ರೇ ಮಾಡ್ತಾ ಇದ್ರೆ ನಮ್ಮ ಭಾಗದ ರೈತರು ಇದೇನೋ ಹೊಸ್ತ ಮಾಡ್ತಾ ಇದ್ದಾನೆ ಇವನು, ಸ್ಪ್ರೇ ಮಾಡ್ತಾ ಇದ್ದಾನೆ ಅಂತ ನೆಂಗ್ನಾಡ್ತಾ ಹೊಡೆಯೋದು, ಕಬ್ಬು ಹೊಡಿತಾರ ಅಂತ ನೆಂಗ್ನಾಡ್ತಾ ಇರ್ತಾರೆ.
ಅದೇ ಏನೋ ಎಲ್ಲಕ್ಕೂ ಔಷಧಿ, ತರಕಾರಿ ಮಾತ್ರ ಔಷಧಿ ಹೊಡೆಯೋದು, ಇದೇನು ಕಬ್ಬು ಹೊಡಿತಾರಲ್ಲ ಇವರು ಅಂತ ಅವ್ರಿಗೆ ಅನುಭವ.
ಆದ್ರೆ ಆ ರಿಸಲ್ಟ್ ಹೆಂಗೆ ಅಂದ್ರೆ ಅದ್ ಬೆಳೆದ ಮೇಲೆ ಸರ್ ಗೊತ್ತಾಗೋದು ಯಾವ ಹಂತದಲ್ಲಿದೆ ಅಂತ. ಯಾಕೆಂದ್ರೆ ಇದು 7 ತಿಂಗಳು ಕಬ್ಬು, ಸುಮಾರು ಒಂದು ಅಂದಾಜು ನೀವು ನೋಡ್ಬೋದು. ಈಗ ನಾವೇ 6 ಅಡಿ ಇದೀವಿ ಅಂದ್ರೆ ನಮ್ಮ ಮೇಲೆ ಇನ್ನು ಎಷ್ಟು ಅಡಿ ಇದೆ ಅಂತ ನೀವು ನೋಡ್ಬೋದು ಸರ್.
ಸರ್,
ಕಮ್ಮಿ ಅಂದ್ರೂ ಒಂದು 12 ಅಡಿ ಮೇಲಿದೆ ಸರ್ ಇವಾಗ.
ಮಲಗಿದೆ ಇದು.
ನೋಡಿ.
7 ತಿಂಗಳಿಗೆ
ಈಗ ಮಾಲ್ತೇಶ್ ಅವರೇ, ನೀವು ಏನ್ ಕಬ್ಬು ಹಾಕಿದ್ದೀರಲ್ಲ, ಸಾರಿ, ನಿಮ್ ಜೊತೆಗೆ ಏನ್ ಕಬ್ಬು ಹಾಕಿದ್ರಲ್ಲ, ಆ ಕಬ್ಬಿಗೂ ಈ ಕಬ್ಬಿಗೂ ಏನ್ ವ್ಯತ್ಯಾಸ ಇದೆ?
ಸರ್. ಸರ್, ವ್ಯತ್ಯಾಸ ಬಂದು ನಾನೇ ಈಗ ಕಬ್ಬು ಇದಕ್ಕಿಂತ ಮುಂಚೆ ಕಬ್ಬು ಬೆಳಿತಿದ್ದೆ ನಾನು. ಯಾವಾಗಲೂ ಕಬ್ಬೆ ಬೆಳೆಯೋದು ಆಲ್ಮೋಸ್ಟ್ ಅಲ್ಲೂ. ಅಂದ್ರೆ ಈ ತರದ ಫಸಲು ನಾನೇ ಜಮೀನು ಬಂದ್ರೆ ಬೆಳಗ್ಗೆನಾಗ the best result ಅನ್ಕೋತಾನೆ ಈ ಇಯರ್ the best.
ಹೌದಾ?
ನಾ ವ್ಯವಸಾಯನ ಈ ಸಲ ಚೆನ್ನಾಗಿ ಮಾಡಿದ್ದೀನಿ, ಬೆಳೆಯೋಕ್ಕಿಂತ ಈ ವರ್ಷ ಚೆನ್ನಾಗದ
ಇಷ್ಟು ವರ್ಷ ಬೆಳೆದಿರುವಂತ ಕಬ್ಬಿನ ಬೆಳೆಗಳಲ್ಲಿ
ಎಷ್ಟು ಅಡಿ ಪಟ ಇದು?
ಅನ್ನೋ ಒಂದು ಇದು ಆರಡಿ ಪಟ.
6 ಅಡಿ. 6 ಅಡಿ ಪಟ. ಮತ್ತೆ ನೀವು ತಳಿ ಇದು
ತಳಿ ಬಂದು ತಳಿ ನೇಮು ನಂಗೆ ಒಂದು ಸ್ವಲ್ಪ ಕನ್ಫ್ಯೂಸ್.
ಗೊತ್ತಿಲ್ಲ. ಯಾವ ಫ್ಯಾಕ್ಟ್ರಿ ಕೊಡಿ ನೀವು ಇದು?
ಸರಿ, sugar factory, Bannari Amman sugar factory, 3 ಎಕರೆ ಇದೆ.
ಇದು ಒಟ್ಟು 3 ಎಕರೆ ಇದೆ. ಈಗ ನಿಮ್ಮ ಪ್ರಕಾರ ಎಷ್ಟು ಅವರೇಜ್ ಈಲ್ಡ್ ಬರ್ಬೋದು?
ಸರ್, ನನ್ನ ಪ್ರಕಾರವಾಗಿ ಇದು ಇದಕ್ಕೆ ಮುಂಚೆ ಹಿಂದಕ್ಕೆ ಹೋಲ್ಸ್ಕೊಂಡ್ರ, ನಾ ಹಿಂದೆ ಕಬ್ಬು ಬೆಳೆದಿರೋದು ಹೋಲ್ಸ್ಕೊಂಡ್ರೆ ಅದೇ ಹೇಳಿದ್ಮೇಲೆ ನಿಮ್ಗೆ ಬೆಸ್ಟ್ ರಿಸಲ್ಟ್ ಅಂತ ಈ ಸಲ ಹೇಳಿದ್ಮೇಲೆ ನಿಮ್ಮ ಆರ್ಗಾನಿಕ್ ಯೂಸ್ ಮಾಡಿದ್ಮೇಲೆ the best result. ನಾನು ಮೊದಲು ಕಬ್ಬು ಹಾಕ್ತಾಗಿರವೇ 3 ಎಕರೆಗೆ ಒಂದು 180 60 ಟನ್ ಎವರೇಜ್ ನಾ ಬೆಳಿತಿದ್ದು, 180 190 ಲಾಸ್ಟ್ 3 ಎಕರೆಕ.
ಅವರೇಜ್
ಈ ಸಲ ನೋಡುವ ಯಾವ ರೀತಿ ಬಂದು ಅಂದ್ರೆ ಕಬ್ಬು ಚೆನ್ನಾಗಿದೆ, ಬಟ್ ಕಟಿಂಗ್ ಆಗಂಟ ಏನು ಹೇಳಕ್ಕಾಗಲ್ಲ.
ಕಟಿಂಗ್ ಹಾಕಲ್ಲ. ಈಗ ನಮ್ಮ ಜೊತೆಗೆ ಇರುವಂತ ಇವರ ಕುಮಾರ್ ಅವರು ಎಷ್ಟು ಟನ್ ಬೆಳೆದಿದ್ರು?
ಕಟಿಂಗ್ ಆಗಂಟ ಕುಮಾರಣ್ಣವರು 110 120 ಕಂಟು ಅವರೇಜ್ ಮಾಡಿದ್ದಾರೆ. ಆಮೇಲೆ
108, 110, ರೈತ ಆಗಿದ್ರು ಅವರು.
ಸರ್,
ಹೌದೌದೌದು.
ತೆಂಗಿನ ತೋಟ ಇತ್ತು, ಸ್ವಲ್ಪ ತೆಂಗಿತ್ತು. ಆದ್ರೆ
ನನ್ನ ಅನುಭವದ ಪ್ರಕಾರ ನನ್ಗನ್ಸುತ್ತೆ, ಈಗ ಉದಾಹರಣೆಗೆ ಇದು 7 ತಿಂಗಳಿಗೆ 12 ಅಡಿ ಬಂದಿದೆ ಅಂದ್ರೆ ಇದರ ಕಟಿಂಗ್ ಆಗ್ಬೇಕಾದ್ರೆ ಇನ್ನೂ 5 ತಿಂಗಳು ಕಾಲಾವಧಿ ಇರುತ್ತೆ ಸರ್.
ಕಾಲಾವಧಿ ಸರ್.
5 ತಿಂಗಳು
5 ತಿಂಗಳು, 5 ತಿಂಗಳಲ್ಲಿ ಕಮ್ಮಿ ಅಂದ್ರು ಈಗ 12 ಅಡಿ ಇದೆ ಅಂದ್ರೆ ಇದು 18 ಅಡಿವರೆಗೂ ಬೆಳೆಯುವಂತ ಚಾನ್ಸಸ್ ನನ್ನ ಪ್ರಕಾರ ಇದೆ.
18 ಅಡಿ.
18 ಅಡಿ ಬೇಕಾದ್ರೆ ಕಟಿಂಗ್ ಮಾಡೋ ದಿನಕ್ಕೆ ಟೇಪ್ ಹಿಡಿದು ಅಳತೆ ಮಾಡೋಣ. ಮಾಂತೇಶ್ ಜಮೀನಲ್ಲಿ 18 ಅಡಿ ಉದ್ದದ ಕಬ್ಬನ್ನ ಖಂಡಿತ ಬೆಳೀತಾರೆ.
ಕಟ್ ಮಾಡ
ಯಾಕಂದ್ರೆ ಇದು ನನ್ನ ಅನುಭವದ ಪ್ರಕಾರ ಆ ಥರ ಅನ್ನಿಸ್ತಾ ಇದೆ ಸರ್.
ಭೂಮಿ ಪವರ್ ಎಷ್ಟು ಕೆಜಿ ಬಳಕೆ ಮಾಡಿದ್ದಾರೆ?
ಇದಕ್ಕೆ ಇವರು ಎಕರೆಗೆ 12 kg ಹಾಕಿದ್ದಾರೆ ಸರ್. ಭೂಮಿ ಪವರು 12 kg ಬಳಸಿ ಜಿಂಕ್ ಸಲ್ಫೇಟ್ ಬಳಸಿದ್ದಾರೆ, ಫ್ರೋಮ್ ಬಳಸಿದ್ದಾರೆ, ಪೊಟಾಸ್ ಬಳಸಿದ್ದಾರೆ.
12 ಕೆಜಿ.
ಎಕರೆಗೆ ಒಂದು ಫ್ರೋಮು 2 ಪೊಟಾಸ್ ಈ ಮೆಥಡ್ ಅಲ್ಲಿ ಇವ್ರಿಗೆ ನಾವು ಲಾಸ್ಟ್ ಬಾರಿ ಮುರಿ ಮಾಡ್ಬೇಕಾದ್ರೆ ಹಾಕ್ಸಿದ್ವು ಸರ್. ಇವಾಗ ಇದು 12 ಅಡಿ ಇದೆ ಅಂದ್ರೆ ಖಂಡಿತ 18ರಿಂದ 20 ಅಡಿ ರಿಚ್ ಆಗುತ್ತೆ. ನನ್ನ ಅವರೇಜು 90 ಟನ್ಗಳು ಎಕರೆಗೆ ಬೆಳೀತಾರೆ ಮಾಂತೇಶ್ ಅಂತ ನನಗನ್ನಿಸ್ತಾ ಇದೆ.
ಸರ್. ಇನ್ನೊಂದು ಹೇಳ್ತೀನಿ ನಿಮ್ಗೆ, ಸ್ಟಾರ್ಟಿಂಗ್ ಅಲ್ಲಿ ಕಬ್ಬು ಏನು ಇತ್ತು ಅದು ಏನ ಉಳ್ಸಾಕು ಅಂತ ಹೇಳ್ತಿದ್ರು ಎಲ್ಲವೇ. ನಮ್ ಜಮೀನ್ ನೆಂಗಾಡ್ತಾರ ಬಾಳೆ ಮತ್ತು ಕಬ್ಬು ನೋಡಿದವ್ರೆಲ್ಲ ನೆಂಗಾಡ್ತಿರೋ, ಉಳ್ಸಾಕ್ಬಿಟ್ಟು ಅಟ್ಕೊಂಬುದು ನಿಂಗೆ ಅದಕ್ಕೆ ವ್ಯವಸಾಯ ಅಂತಿರೋ. ಬಟ್ ಆರ್ಗಾನಿಕ್ ಯೂಸ್ ಮಾಡಿದ್ಮೇಲೆ ಅವರೇ ಬಂದು ಏನ್ ಈ ತರ ಬೆಳೆದ್ ಬಿಡುತ್ತೆ, ಅವರೇ ಆಶ್ಚರ್ಯ ಪಡ್ತಾರ, ಬಡ್ಡಿ ಮಕ್ಳು ನಿಮ್ಗೆ ಇನ್ನು ಸುಮ್ಮನೆ ನೀವು ಕೊಟ್ಟೆ ಮುಂದೆ ಅಂತ ಅವ್ರಿಗಾನು.
ಪೈರು ಎಷ್ಟೊಂದು ಎಣಿಸ್ಬೋದಾ?
ಹಾ ಸರಿ, ಖಂಡಿತ ಎಣಿಸ್ಬೋದು.
ಅವರೇಜು
ಸರ್ 1 2 3 4 5 6 7 8 9 10 11 12 13 14 15 16 17 18 19 ಇದೆ ಸರ್. ಒಂದು ಕಬ್ಬಿಂದ 19 ಮರಿಗಳಿದೆ.
ಅವರೇಜು ನೋಡಿ, ತೋರಿಸಿ ಇಲ್ಲಿ ಕರೆಕ್ಟಾಗಿ ಒಂದೇ ಬುಡ ಇದೆ. ಇದೆ. ಈ ಕಡೆ ಬನ್ನಿ. ನೋಡಿ, ಕ್ಲೀನಾಗಿ ಎಣ್ಸಿ ಈಗ.
ಒಂದೇ ಬಿಡ ಇದು. ಇದು ಆರ್ಗಾನಿಕ್ ಬಳಸಿದಂತ ಮೇಲೆ ಬಂದಿರೋಂಥ ರಿಸಲ್ಟ್ ಇದು.
ಹೇಳಿ.
ಖಂಡಿತವಾಗ್ಲೂ ರೈತರು ಆರ್ಗಾನಿಕ್ ಬಳಸಲೇಬೇಕು. 1 2 3 4 6 7 8 9 10 11 12 13 14 15 16 17 18 19 20 21.
21 ಬಂದಿದೆ ಇದು.
ಒಂದು ಬುಡದಲ್ಲಿ 22 ಇದೆ ಸರ್. 22 ಇದೆ, 22 ರನ್ನಿಂಗ್ ಇದೆ.
22 ಇದೆ. ಇನ್ನು ಮರಿಗಳು ಬರ್ತಾ ಇದೆ, ಇನ್ನು ಮರಿಗಳು ಬರ್ತಾ ಇದೆ.
ಖಂಡಿತ ಬರುತ್ತೆ.
ಈ ಕಡೆ ನೋಡಿ, ಸ್ಟಂಪ್ ತೋರಿಸಿ, ಇದು ಹೊಸ ಪೈರು.
ಹಾ, ಇದು ಅಡಿಪೈರು ನೋಡಿ ಹೇಗಿದೆ.
ತೆಗೀರಿ ಗರಿ ಅದು.
22 ಮರಿ ಬಂದಿದೆ.
22 ಮರಿ ಮೇಲೆ ಸರ್. ಒಟ್ಟು ಟೋಟಲ್ 22 ಮರಿನೂ ಸೇರಿಸಿ.
ಈ ಕಡೆ ನೋಡಿ, ಇದು ಐಟು ತೋರಿಸಿ.
ಮತ್ತೆ ಇದಕ್ಕೆ ಇರಿ. ಆಯ್ತಾಯ್ತು ಸರ್, ಬೇಕಾಷ್ಟು
ಹಾಗೆ ಅಳತೆ ಮಾಡಿ.
ಅರ್ಥ ಮಾಡೋಣ. 4 8 8 12 15 14 ಕಡೆ ಬರುತ್ತೆ ಸರ್ ಅದು.
ಇದು ಅವರೇಜು 16 ಅಡಿ, 16, 17 ಅಡಿ ಬರ್ತದೆ.
ಅವರೇಜ್ 14 ಕಡೆ ಬರುತ್ತೆ.
ನೋಡ್ತಾ ಇದ್ದೀರಾ, ಈಗ ನಮ್ಮ ಯುವ ರೈತರಾದಂಥ ಮಹದೇಶ್ವರ ಕಬ್ಬು ತುಂಬ ಅದ್ಭುತ ಆಗಿದೆ.
14 ಕಡೆ.
ಇದು ಒಟ್ಟು ಆರೋಗ್ಯಕರವಾಗಿದೆ, ಹೆಲ್ತಿಯಾಗಿದೆ. ಭೂಮಿ ಪೂರ್ಣ ರೆಗ್ಯುಲರ್ ಬಳಕೆ ಮಾಡಿದರೆ ಒಳ್ಳೆ ಮರಿಗಳೆಲ್ಲ ತುಂಬ ಇಂಪ್ರೂವ್ ಆಗಿದೆ, ಚೆನ್ನಾಗಿದೆ. ಗಟ್ಟಿಗಳೆಲ್ಲ ಅವರೇಜು 15, 18, 20 ಮರಿಗಳು ಬಂದಿದೆ. ತುಂಬ ಧನ್ಯವಾದಗಳು.
Thank you.
ಈ ಟೆಕ್ನಾಲಜಿ, ಈ ಉತ್ಪನ್ನಗಳನ್ನ ನೀವೇನು ಬಳಕೆ ಮಾಡಿದ್ದೀರಾ. ಎಸ್ಪೆಷಲಿ ಈಗ ರೈತರು ಯಥೇಚ್ಛವಾಗಿ ನಮ್ಮ ಹತ್ರ ಭೂಮಿ ಪವರ್ ಕೇಳ್ತಾರೆ.
ಹ್ಞೂ ಹ್ಞೂ
ಕಾರಣ ಏನಂದ್ರೆ ಅದು ಒಂದ್ಸತಿ ಮಣ್ಣಿಗೆ ಹಾಕಿದ್ರೆ 120 ದಿನ ಕೆಲಸ ಮಾಡುತ್ತೆ ಮಣ್ಣಲ್ಲಿ.
ಹೌದು,
ಮಣ್ಣಿಗೂ ಊಟ, ಬೆಳೆಗೂ ಊಟ.
ಬೆಳಗು ಊಟ
ಸೊ ಪದನ ಹೇಳುತ್ತೆ ಭೂಮಿ ಪವರ್.
ಪವರ್, ಭೂಮಿ ಪವರ್ ಹೆಸರಲ್ಲೇ ಇದೆ ಸರ್, ಭೂಮಿ ಪವರ್ ಅಂತ ಹೆಸರಲ್ಲೇ ಇದೆ ಅಲ್ಲ.
ಸೊ ಮಣ್ಣು ತಾಕತ್ತಾಗಿದ್ರೆ ಮಣ್ಣು ಆರೋಗ್ಯಕರ, ಬೆಳೆ ಆರೋಗ್ಯಕರ ಬರುವಂಥದ್ದು. ನೀವು ಅದನ್ನ ಅರ್ಥ ಮಾಡ್ಕೊಂಡು ಈ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದೀರಾ. ಲಾಭದಾಯಕ ಕೃಷಿ ಮಾಡಿ. ರಾಸಾಯನಿಕ ಆಲ್ಮೋಸ್ಟ್ ನಿಮ್ಮ ಮೆಂಟಾಲಿಟಿ ನೋಡಿ ನೀವು ಬುಟ್ಟೆ ಬಿಟ್ಟಿದ್ದೀರಾ, ಬಳಕೆ ಮಾಡ್ತಾರ ಅನ್ಕೋತೀನಿ.
ಖಂಡಿತವಾಗಿ ಬಳಕೆ ಮಾಡ್ತೀರಾ
ಹಾಗಾಗಿ ನೀವು ತುಂಬಾ ಜನ ಕೃಷಿ ಮಾಡ್ತಾರೆ, ಬಟ್ ಆ ಕೃಷಿ ಮಾಡೋದ್ರೆ ನೀವು ಮಾದರಿ ರೈತರಾಗಿ ಈ ಒಂದು ಗ್ರಾಮದಲ್ಲಿ ಈ ಭಾಗದಲ್ಲಿ ಇಡೀ ನಂಜನಗೂಡು ತಾಲೂಕಿಗೆ ನೀವು ಒಳ್ಳೆ ಹೆಸರು ಮಾಡಿ.
ಸರ್. ಕೃಷಿ ಸರ್ ನಾನೊಬ್ಬ ಆಗೋದಲ್ಲ, ಇಡೀ ವ್ಯವಸಾಯದ ವ್ಯವಸ್ಥೆ ಏನಿದೆ ಅದೆಲ್ಲ ಕೂಡ ಆರ್ಗಾನಿಕ್ ಬಳಸಿ ಒಳ್ಳೆ ವ್ಯವಸಾಯದ ವ್ಯಕ್ತಿ ಅಂತ ಅನ್ಸ್ಕೋಬೇಕು ಸರ್ ಅವರು.
ಆಯ್ತು, ಒಳ್ಳೇದಾಗ್ಲಿ.
Thank you
so ಲಾಭದಕ್ಕೆ ಕೃಷಿ ಮಾಡಿ ಒಳ್ಳೆ ಇಳುವರಿ ತೆಗೀರಿ.
thank you thank you thank you thank you thank you.
ನಮಸ್ಕಾರ Mahadeshwara, ಒಳ್ಳೇದಾಗ್ಲಿ. ನಮಸ್ಕಾರ ಕುಮಾರ್ಜಿ, All the best.
Okay sir.